Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋಯಿಂದ ಕೆಲವೊಂದಷ್ಟು ಕೋಆರ್ಡ್ ಸೆಟ್ಗಳನ್ನ ತರಿಸ್ಕೊಂಡಿದ್ದೀನಿ. ಸೊ ಅದನ್ನೇ ತೋರಿಸ್ತೀನಿ ಬನ್ನಿ ನಿಮ್ಮ ಹತ್ರ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದು ಇದು ಒಂದು ಕ್ರೀಮ್ ಕಲರ್ನಲ್ಲಿ ಬಂದಿದೆ ಇದು. ಸೊ ಇದು ಟಾಪ್ ಬಂದು ಈ ರೀತಿ ಬರುತ್ತೆ ನೋಡಿ ನಮಗೆ, ಕ್ರೀಮ್ ಕಲರು. ಹಾಗೆ ಇಲ್ಲಿ ಲೀಫು ಮತ್ತು ಫ್ಲವರ್ ಡಿಸೈನ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಹಾಗೆ ಇದ್ರದ್ದು ಸ್ಲೀವ್ಸ್ ಬಂದು ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ನೆಕ್ ಬಂದು ಕಾಲರ್ ನೆಕ್ ಥರ ಸಿಗುತ್ತೆ. ಹಾಗೆ ಬ್ಯಾಕ್ ಸೈಡ್ ಬಂದು ಈ ರೀತಿ ಇದೆ ನಮಗೆ. ಇದು ಇದು ಫ್ರಂಟ್ ಬಟನ್ಸ್ ಬರುತ್ತೆ. ಇದು ಓಪನ್ ಮಾಡ್ಬೋದು, ಫುಲ್ ಎಲ್ಲ ಬಟನ್ಸ್ ಕೂಡ ಓಪನ್ ಮಾಡ್ಬೋದು, ಆ ರೀತಿ ಬರುತ್ತೆ. ಹಾಗೆ ಇದ್ರದ್ದು ಪ್ಯಾಂಟ್ ಬಂದು ಈ ರೀತಿ ಟಾಪ್ ಏನು ರನ್ನಿಂಗಲ್ಲಿದೆ ಸೇಮ್ ಅದೇ ರೀತಿ ಬರುತ್ತೆ ಪ್ಯಾಂಟು ಕೂಡ. ಪ್ಲಾಜೋ ಪ್ಯಾಂಟಲ್ಲಿ ಸಿಗುತ್ತೆ ನಮಗಿದು. ಸೊ ಸೇಮ್ ಅದ್ಯಾವ ರೀತಿ ಇದೆ ಅದೇ ರೀತಿ ಇದೆ. ಇದಂತೂ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದ್ರದ್ದು ಕ್ಲಾತ್ ಬಂದು ಕಾಟನ್ ಕ್ಲಾತ್ ಆಗಿರುತ್ತೆ. ಹಾಗೆ ಇದರಲ್ಲಿ ಸೈಜಸ್ ಕೂಡ ಅವೈಲಬಲ್ ಇದೆ. ಹಾಗೆ ಕಲರು ಇನ್ ಒಂದು ಕಲರ್ ಸಿಗುತ್ತೆ. ಟೋಟಲ್ ಇರೋದೇ ಎರಡು ಕಲರ್ಸ್ ಇದರಲ್ಲಿ. ಹಾಗೆ ಇದ್ರದ್ದು ಪ್ರೈಸ್ ಬಂದು ಫೋರ್ ತರ್ಟಿ ರುಪೀಸ್ ಏನೋ ಆಗುತ್ತೆ. ಹಾಗೆ ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ಸೂಪರ್ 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 ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಒಂದು ಗ್ರೀನ್ ಕಲರಲ್ಲಿ ಸಿಗುತ್ತೆ ಇದು. ಸೊ ಆಲ್ಮೋಸ್ಟ್ ನೀವು ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಈ ಡಿಸೈನ್ನ ನೋಡಿರ್ತೀರ. ಸೊ ನಾನು ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಈ ರೀತಿ ಇದೆ ಗ್ರೀನ್ ಕಲರು. ಹಾಗೆ ಸ್ಲೀವ್ಸ್ ಬಂದು ಈ ರೀತಿ ತ್ರೀ ಫೋರ್ ಸ್ಲೀವ್ಸ್ ಬಂದಿದೆ. ಗ್ರೀನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಇದು. ಹಾಗೆ ಇದರಲ್ಲೂ ಕೂಡ ಸೇಮು ಫ್ರಂಟ್ ಬಟನ್ ಇದೆ, ಓಪನ್ ಮಾಡ್ಕೋಬೋದು ಎಲ್ಲ ಬಟನ್ಗಳನ್ನು ಕೂಡ. ಹಾಗೆ ಇದ್ರ ಡಿಸೈನ್ ಬಂದು ಇಲ್ಲಿ ಪ್ಲೈನ್ ಬರುತ್ತೆ, ಹಾಗೆ ಸ್ವಲ್ಪ ಬಾಟಮಲ್ಲಿ ವೈಟ್ ಕಲರ್ ಫ್ಲವರ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಸೊ ಬ್ಯಾಕ್ ಸೈಡ್ ಬಂದು ಈ ರೀತಿ ಬರುತ್ತೆ. ಇದು ಕೂಡ ಕ್ಲಾತ್ ಬಂದು ಪ್ಯೂರ್ ಕಾಟನ್ ಆಗಿರುತ್ತೆ. ಹಾಗೆ ಪ್ಯಾಂಟು ಕೂಡ ಹಿಂಗೆ ಸೇಮ್ ಟಾಪ್ ಯಾವ ರೀತಿ ಬಂದಿದೆ ರನ್ನಿಂಗಲ್ಲಿ, ಪ್ಯಾಂಟು ಕೂಡ ಅದೇ ರೀತಿ ಬಂದಿದೆ. ಪ್ಲಾಜೋ ಪ್ಯಾಂಟ್, ಇದು ಕೂಡ ಪ್ಲಾಜೋ ಪ್ಯಾಂಟ್ ಆಗಿರುತ್ತೆ. ಹಾಗೆ ಇದು ನಾನು ಸೈಜ್ ಬುಕ್ ಮಾಡ್ಕೊಂಡಿರೋದು ಬಂದು ಎಲ್ಲ ಕೂಡ ಎಲ್ ಸೈಜು. ಎಲ್ ಸೈಜು ನನಗೆ ಕರೆಕ್ಟಾಗಿ ಫಿಟ್ಟಿಂಗ್ ಆಗಿ ಕೂರುತ್ತೆ. ಸೊ ಹಂಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಮತ್ತೆ ಒಂದು ಪಾಕೆಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ನಾವೇನಾದರೂ ಮೊಬೈಲ್ ಏನಾದರೂ ಕ್ಯಾರಿ ಮಾಡ್ತೀವಿ ಅಂದರೆ ಆರಾಮ್ಸೆ ಕ್ಯಾರಿ ಮಾಡ್ಬೋದು. ಹಾಗೆ ಇದರಲ್ಲಿ ಒಂದು ತ್ರೀ ಫೋರ್ ಕಲರ್ಸ್ ಏನೋ ಅವೈಲಬಲ್ ಇದೆ. ಹಾಗೆ ಪ್ರೈಸ್ ಬಂದು ಫೋರ್ ಏಯ್ಟಿ ರುಪೀಸ್ ಆಗುತ್ತೆ. ಹಾಗೆ ನಮಗೆ ಸೈಜು ಡಬಲ್ ಎಕ್ಸ್ ಎಲ್ ತನಕನೂ ಅವೈಲಬಲ್ ಇದೆ ಇದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಒಂದು ಬ್ಲ್ಯಾಕು ಮತ್ತು ವೈಟ್ ಕಲರಲ್ಲಿ ಸಿಗುತ್ತೆ. ಸೊ ಟಾಪ್ ಬಂದು ಈ ರೀತಿ ಇದೆ ನೋಡಿ. ಇದಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಕಲರ್ ಟಾಪ್ಗೆ ಈ ರೀತಿ ವೈಟ್ ಕಲರ್ದು ಫ್ಲವರ್ ಫ್ಲವರ್ ಥರ ಬಂದಿದೆ.
ಸೊ ಈ ರೀತಿ ಇದು ಕೂಡ ಸೇಮು, ಎಲ್ಲದೂ ಕೂಡ ಸೇಮ್ ಪ್ಯಾಟ್ರನ್ ಇದೆ, ಬಟ್ ಸ್ವಲ್ಪ ಕಲರ್ ಡಿಸೈನ್ ಅಷ್ಟೇ ಚೇಂಜು. ಸೇಮ್ ಬಟನ್ ಓಪನ್ ಮಾಡೋದಿದೆ. ನೆಕ್ ಬಂದು ಕಾಲರ್ ನೆಕ್ಕು, ಹಾಗೆ ಬ್ಯಾಕ್ ಸೈಡ್ ಬಂದು ಈ ರೀತಿ ಸಿಗುತ್ತೆ. ಬಟ್ ಇದು ಕಾಟನ್ ಅಲ್ಲ, ಇದು ರೇಯನ್ ಕ್ಲಾತ್ ಆಗಿರುತ್ತೆ. ಹಾಗೆ ಇದ್ರದ್ದು ಪ್ರೈಸ್ ಬಂದು ಜಸ್ಟ್ ಒಂದು ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ಗೆಲ್ಲ ಸಿಕ್ಬಿಡುತ್ತೆ ಇದು. ಇದು ಕೂಡ ತುಂಬ ಸಾಫ್ಟಾಗಿದೆ, ಮೆಟೀರಿಯಲ್ ಬಂದು ತುಂಬ ಸಾಫ್ಟಾಗಿ ಬಂದಿದೆ. ಹಾಗೆ ಇದ್ರದ್ದು ಪ್ಯಾಂಟ್ ಬಂದು ನಮಗೆ ವೈಟ್ ಕಲರಲ್ಲಿ ಸಿಗುತ್ತೆ. ಸೊ ಈ ರೀತಿ ಇದೆ. ಒಂಥರ ಈ ಸಮ್ಮರ್ಗಂತೂ ಇದನ್ನ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಕ್ಲಾತ್ ತುಂಬ ಸ್ಮೂತಾಗಿದೆ. ಒಂಥರ ನಾವು ವೇರ್ ಮಾಡಿದ್ರು ತು ಕೂಡ ತುಂಬ ಕಂಫರ್ಟಬಲ್ ಅನಿಸ್ಬೇಕಲ್ವ, ಸೊ ಹಾಗಾಗಿ ಆ ರೀತಿಯೇ ಇದೆ ಇದು. ಸೊ ಇದರಲ್ಲೂ ಕೂಡ ನಮಗೆ ಕಲರ್ಸ್ ಕೂಡ ಸಿಗುತ್ತೆ, ಹಾಗೆ ಸೈಜಸ್ ಕೂಡ ಅವೈಲಬಲ್ ಇದೆ. ಬೇಕು ಅಂದರೆ ನಿಮ್ಗೊಂದ್ಸರಿ ಎಲ್ಲದೂ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ಹಾಗೆ ಇನ್ನು ಲಾಸ್ಟ್ ಒನ್ ಬಂದು ಇದೊಂದು ಫ್ರಾಕು, ವೈಟ್ ಕಲರ್ ಫ್ರಾಕು. ಇದು ಕ್ಲಾತ್ ಬಂದು ಕಂಪ್ಲೀಟಾಗಿ ನೆಟ್ಟೆಡೇ ಆಗಿರುತ್ತೆ. ಹಾಗೆ ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಮತ್ತು ನಮಗೇನಾದರೂ ಸ್ವಲ್ಪ ಸೈಜ್ ಏನಾದರೂ ದೊಡ್ಡದಾಯಿತು ಅಂದರೆ ಇದೊಂದು ಟೈ ಕೂಡ ಕೊಟ್ಟಿದ್ದಾರೆ, ಇದನ್ನು ಕಟ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಏನಾಯಿತು ಅಂದರೆ ನಾನು ಫಸ್ಟ್ ತರಿಸ್ಕೊಂಡಾಗ ಸ್ವಲ್ಪ ಸೈಜ್ ಚಿಕ್ಕದಾಗಿ ಬಂದುಬಿಟ್ಟಿತ್ತು. ಆವಾಗ ಇಲ್ಲಿ ಕಟ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ಟೈ, ಹಾಗೆ ಇಲ್ಲಿ ಹೇರ್ ಬ್ಯಾಂಡ್ ಟೈಪ್ ಬರುತ್ತೆ, ಅದನ್ನು ಕೂಡ ಕೊಟ್ಟಿದ್ರು. ಬಟ್ ನನಗೆ ಅದು ಸ್ವಲ್ಪ ಸೈಜ್ ಚಿಕ್ಕದಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಸೈಜ್ ದೊಡ್ಡದು ತೊಗೊಂಡೆ. ಈ ಸೈಜ್ ಬಂದು ಏಳರಿಂದ ಎಂಟು ವರ್ಷ ಸೈಜ್ ತೊಗೊಂಡೆ ನಾನು. ಆವಾಗ ಈ ಸೈಜ್ಗೆ ಹೇರ್ ಬ್ಯಾಂಡ್ ಕೊಡೋದಕ್ಕೆ ಹೋಗಲಿಲ್ಲ, ಜಸ್ಟ್ ಇದೊಂದು ಟೈ ಕೊಟ್ಟಿದ್ದಾರೆ ಅಷ್ಟೆ. ಸೊ ಇದೊಂದು ತುಂಬ ಚೆನ್ನಾಗಿದೆ. ಹಾಗೆ ಇದ್ರದ್ದು ಪ್ರೈಸ್ ಬಂದು ಒಂದು ಟೂ ಏಯ್ಟಿ ರುಪೀಸ್ ಅಂದ್ಕೊತೀನಿ. ಸೈಜು ಕೂಡ ಅವೈಲಬಲ್ ಇದೆ, ಹಾಗೆ ಇದರಲ್ಲಿ ಕಲರ್ಸ್ ಅವೈಲಬಲ್ ಇರಲ್ಲ. ಎಸ್ ಗೈಸ್, ಇಷ್ಟೇ ಇವತ್ತಿನ ಕಲೆಕ್ಷನ್ಸು. ಈ ಕೋಆರ್ಡ್ ಸೆಟ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ವಾಗಿದೆ. ನಾನು ಇನ್ನೂ ಒಂದು ಎರಡು ಮೂರು ಬುಕ್ ಮಾಡಿದ್ದೆ, ಬಟ್ ಅದು ಬರೋಷ್ಟ್ರೊಳಗಡೆ ಡಿಲೇ ಆಯಿತು, ಕೆಲವೊಂದು ಅಲ್ಲೇ ಆರ್ಡರ್ ಕ್ಯಾನ್ಸಲ್ ಆಯಿತು. ಹಾಗಾಗಿ ಇವತ್ತು ಜಸ್ಟ್ ಒಂದು ತ್ರೀ ಫೋರ್ ಅಷ್ಟೇ ಕಲೆಕ್ಷನ್ಸ್ ತೋರ್ಸೋಕ್ಕಾಗಿದ್ದು. ಮತ್ತು ಇನ್ನೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಏನಪ್ಪ ಅಂತ ಹೇಳಿದ್ರೆ, ಸಾರಿ ಫಾರ್ the delay. ನಾನು ಡಿಸೆಂಬರ್ ಮಂತಲ್ಲೇ ಹೇಳಿದ್ದೆ ಜನ್ವರಿ ಫಸ್ಟ್ ವೀಕಲ್ಲಿ ಗಿವ್ ಅವೇನ ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದೇನಾಯಿತು ಅಂತ ಹೇಳಿದ್ರೆ, ಅದೇ ನಾನು ಸ್ವಲ್ಪ ಅದು ಲೇಟ್ ಆಯಿತು, ಮತ್ತು ಹೊಸ ಫೋನ್ ಬಂತು, ಇದರಿಂದ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅದು ಇದು ಅಂದ್ಕೊಂಡು ಫುಲ್ ಕಂಪ್ಲೀಟಾಗಿ ಒನ್ ಮಂತ್ ಲೇಟ್ ಆಗೋಯಿತು. ಸೊ ಹಾಗಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಮತ್ತು ಆ ಗಿವ್ ಅವೇ ಅನೌನ್ಸ್ ನಾನು ಹೇಳಿದ್ದೆ ಅಲ್ವಾ ಒಂದು ವೀಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಕೆಲವೊಂದಷ್ಟು ಡಿ ಎಮ್ಸ್ ಬಂದಿತ್ತು ಇನ್ಸ್ಟಾಗ್ರಾಮ್ಗೆ. ಹಾಗೆ ನಾನು ಚೆಕ್ ಮಾಡ್ತೀನಿ, ನನಗೆ ನಮಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾರು ರೆಗ್ಯುಲರಾಗಿ ನೋಡ್ತಾರೆ, ಯಾರು ರೆಗ್ಯುಲರಾಗಿ ಕಮೆಂಟ್ಸ್ ಮಾಡ್ತಾರೆ, ಮತ್ತು ಯಾರು ಫುಲ್ ನೋಡ್ತಾರೆ, ಯಾರು ಈ ಥರದ್ದು ಎಲ್ಲ ಕಂಪ್ಲೀಟಾಗಿ ಕೂಡ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಎಲ್ಲನೂ ಅಬ್ಸರ್ವ್ ಮಾಡಿ ಒಂದ್ಸರಿ ಚೆಕ್ ಮಾಡಿ ಎಲ್ಲದೂ ಕೂಡ ನೋಡಿ ನಾನು ಇಬ್ರಿಗೆ ಗಿವ್ ಅವೇ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅವ್ರಿಗೆ ಇವತ್ತು ಜಸ್ಟು ನಾನು ಈ ವಿಡಿಯೋ ಮಾಡ್ತಿರುವಾಗ ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಈಗ ಒಂದು ಅರ್ಧ ಗಂಟೆ ಮುಂಚೆ ಅಷ್ಟೇ ಅವ್ರಿಗೆ ಅವ್ರದ್ದು ನಂಬರೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಸೊ ಅದನ್ನೊಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು. ನಂದು ಆಸೆ ಏನಿತ್ತು ಅಂತ ಹೇಳಿದ್ರೆ, ಪ್ರಸನ್ನ ಅವರು ಕೂಡ ಇದ್ದಾಗ ಇದು ಈ ಒಂದು ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬರೋ ಟೈಮ್ಗೆ ಇದೆಲ್ಲ ಸರಿ ಹೋಗಲಿಲ್ಲ. ಹಾಗಾಗಿ ನನಗೆ ಅದ್ರದ್ದು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗಾಗಿ ಜಸ್ಟ್ ನಾನು ಒಂದು ಸ್ಕ್ರೀನ್ಶಾಟ್ನ ಹಾಕ್ತಾಯಿದ್ದೀನಿ. ಎಸ್ ಗೈಸ್, ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಅಂದರೆ ನನಗೂ ಕೂಡ ಈ ಒಂದು ಜರ್ನಿ ತುಂಬ ಇಂಪಾರ್ಟೆಂಟು. ಹಾಗೆ ನಾನು ಹೇಳ್ದಂಗೆ ನಿಮಗೂ ಕೂಡ ಏನಾದರೂ ಅವಶ್ಯಕತೆ ಇತ್ತು ಅಂದರೆ ಸೊ ಇದನ್ನೆಲ್ಲ ಮಾಡ್ಬೋದು ಅಂತ ಹೇಳಿದ್ನಲ್ವ, ಸೊ ಹಾಗೆ ಆಯಿತು. ನಂದು ಕೂಡ ಕೆಲವೊಂದಷ್ಟು ಫುಲ್ಫಿಲ್ ಆಗ್ತಾ ಹೋಗ್ತಾ ಇದೆ, ಮತ್ತು ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ ನಾನು. ಮತ್ತು ನನಗೆ ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಇದೆ ಗೈಸ್. ಇವಾಗ ನಾನು ಈ ಜರ್ನಿನಲ್ಲಿ ಮುಂದುವರಿಬೇಕು ಅಂತ ಹೇಳಿದ್ರೆ ಹಾಗಾಗಿ ನಾನು ಈ ಇದೆಲ್ಲ ಮಾಡಬೇಕಾಗಿದೆ. ಹಾಗೆ ನನಗೆ ನೀವೇನಾದರೂ ಇನ್ನೂ ನಂದು ಇನ್ಸ್ಟಾಗ್ರಾಮ್ ಏನಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ಇವಾಗಲೇ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಹಾಕಿರ್ತೀನಿ, ಹಾಗೆ ನಂದು ಬಯೋನಲ್ಲೂ ಕೂಡ ಇದೆ. ಸೊ ಯಾರೆಲ್ಲ ನಂದು ಇನ್ನೂ ಜಾಸ್ತಿ ಅಪ್ಡೇಟ್ಸ್ಗಳನ್ನ ನೋಡಬೇಕು ಅಂತ ಅಂದ್ಕೊಂಡ್ರೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಎಸ್ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ ಸಿಂಪಲ್ಲು. ಮತ್ತು ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಜೊತೆ ಬರ್ತೀನಿ. ಅದೇನು ಗುಡ್ ನ್ಯೂಸ್ ಇರ್ಬೋದು ಅಂತ ಏನಾದರೂ ನಿಮ್ಗೇನಾದರೂ ಐಡಿಯಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ತುಂಬ ದೊಡ್ಡದೇನಲ್ಲ, ನನ್ನ ಪಾಲಿಗೆ ಅದು ಒಂದು ಸ್ವಲ್ಪ ದೊಡ್ಡ ಗುಡ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ. ಸೊ ಏನಿರ್ಬೋದು ನಿಮ್ಗೇನಾದರೂ ಅಂದಾಜು ಐಡಿಯಾ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ನೋಡೋಣ. ನಿಮಗೇನಾದರೂ ಪ್ರೆಗ್ನೆನ್ಸಿ ರಿಲೇಟೆಡು, ನ್ಯೂ ಮಾಮ್ಸ್ ಅಥವಾ ಬೇಬಿ ರಿಲೇಟೆಡ್ ವೀಡಿಯೋಸ್ ಬೇಕು ಅಂದರೆ ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗೇ ಆಗುತ್ತೆ. ಎಸ್ ಗೈಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you.